ಕರ್ನಾಟಕ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣರವರ ಜನ್ಮದಿನವನ್ನು ನಾವು ಪರಮ ಪೂಜ್ಯ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿಯವರು ಅವರು ಇಲ್ಲಿ ಅಂಧರ ಮಕ್ಕಳಿಗೆ ಒಂದು ಸಂಸ್ಥೆಯನ್ನ ಸ್ಥಾಪಿಸಿ ಅಂಧರ ಮಕ್ಕಳ ಪಾಲಿನಲ್ಲಿ ದೇವರಾಗಿ ಅವರು ಇವತ್ತು ಬಿಂಬಿಸ್ಕೊಂಡಿದ್ದಾರೆ. ಯಾಕೆಂದ್ರೆ ಸಮಾಜದಲ್ಲಿ ಅಂಧರ ಮಕ್ಕಳನ್ನ ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಎತ್ತುವ ಎತ್ತೋರು ಕೂಡ ಬೇರೆ ಬೇರೆ ರೀತಿ ನೋಡ್ತಾರೆ. ಅವರು ಸಮಾಜದಲ್ಲಿ ತುಂಬಾ ನಿಷ್ಠುರವಾಗಿ ಅವರನ್ನ ಕಾಣ್ತಾರೆ. ಅಂತದ್ದನ್ನ ಮನಗಂಡಂತ ನಮ್ಮ ಪರಮ ಪೂಜ್ಯ ಶ್ರೀ ಶ್ರೀ ಬಾಲಗಂಗಾಧರ ಸ್ವಾಮೀಜಿಗಳು ಈ ಅಂಧರ ಶಾಲೆಯನ್ನ ಸ್ಥಾಪಿಸಿ ಅಂಧರ ಮಕ್ಕಳಲ್ಲಿ ಇವತ್ತು ದೇವರಾಗಿ ಅವರು ಉಳ್ಕೊಂಡಿದ್ದಾರೆ. ಅಂತ ಒಂದು ಅಂಧರ ಮಕ್ಕಳ ಶಾಲೆಯಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನ ಮಾಡ್ಬೇಕು ಅಂತ ಹೇಳಿ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತೆ ನಮ್ಮ ಹಿಂದಿನ ಜಿಲ್ಲಾಧ್ಯಕ್ಷ ದೇವರಾಜಣ್ಣ, ನಮ್ಮ ಎಸ್ ಆರ್ ನಾಗರಾಜಣ್ಣ, ಮತ್ತೆ ನಮ್ಮ ರವೀಶ್ ಅಣ್ಣ, ಮುರಳಿ ಅವರು, ಎಲ್ಲ ನಮ್ಮ ಶಿವು ಅವರು, ಎಲ್ಲ ಮುಖಂಡರುಗಳು, ಕಾರ್ಯಕರ್ತರುಗಳು ಸೇರಿ ಆ ಡಾಕ್ಟರ್ ಅಶ್ವಥ್ ನಾರಾಯಣ ಅವರ ಹುಟ್ಟುಹಬ್ಬವನ್ನು ಅಂಧರ ಶಾಲೆಯಲ್ಲಿ ಆಚರಿಸಬೇಕು, ಇದಕ್ಕೊಂದು ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ನಾವೆಲ್ಲ ತೀರ್ಮಾನವನ್ನು ಮಾಡಿ ಇವತ್ತು ಅವರ ಹುಟ್ಟುದ ಹಬ್ಬವನ್ನು ನಾವು ಇಲ್ಲಿ ಆಚರಿಸ್ತಾ ಇದ್ದೀವಿ. ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ ಅವರಿಗೆ ಭಗವಂತ ಮುಂದಿನ ದಿನಗಳಲ್ಲಿ ಆ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಅವರು ಈ ರಾಜ್ಯದ ಒಬ್ಬ ಜನನಾಯಕರಾಗಿ ಹೊರಹೊಮ್ಮಲಿ. ಹಿಂದೆ ನಮ್ಮ ಜಿಲ್ಲೆಯಲ್ಲಿ ಅವರು ಉಸ್ತುವಾರಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ. ಆ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಮಂದಗತಿಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಅವರು ಅದಕ್ಕೆ ವೇಗವನ್ನು ಕೊಟ್ಟು ಸಾಕಷ್ಟು ಇವತ್ತು ನಮ್ದು ಏನು ಚನ್ನಪಟ್ಟಣದಲ್ಲಿ ಇರುವಂತ ಇವತ್ತು ಹೈಟೆಕ್ ರೇಷ್ಮೆ ಮಾರುಕಟ್ಟೆ ಇರ್ಬೋದು, ಮಾವು ಸಂಸ್ಕರಣಾ ಘಟಕ ಇರ್ಬೋದು, ಇಲ್ಲಿ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಇವತ್ತು ತ್ವರಿತಗತಿಯಲ್ಲಿ ನಡೀತಾ ಇದೆ. ಅದಕ್ಕೆಲ್ಲ ಗೌರ್ಮೆಂಟ್ ಆಸ್ಪತ್ರೆ, ಇವತ್ತು ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ ಅವರು ಉಸ್ತುವಾರಿ ಸಚಿವರು ಇದ್ದಾಗ ಅವರು ಅಭಿವೃದ್ಧಿ ಪಡಿಸಿದ್ದಾರೆ. ಹಾಗಾಗಿ ಭಗವಂತ ಅವ್ರಿಗೆ ಒಳ್ಳೇದನ್ನು ಮಾಡ್ಲಿ, ಮುಂದಿನ ದಿನಗಳಲ್ಲಿ ಅವ್ರು ಇನ್ನೂ ಹೆಚ್ಚಿನ ಶಕ್ತಿಯನ್ನ ಕೊಡ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಪರಮಪೂಜ್ಯ ಬಾಲಗಂಗಾಧರನಾಥರ ಈ ಅಂಧರ ಶಾಲೆಯಲ್ಲಿ ಅರ್ಥಪೂರ್ಣವಾಗಿ ಡಾಕ್ಟರ್ ಅಶ್ವಥ್ ನಾರಾಯಣ ಅವರ ಹುಟ್ಟುಹಬ್ಬವನ್ನ ನಮ್ಮ ಎಲ್ಲಾ ಸ್ನೇಹಿತರು ಒಡಗೂಡಿ ಆಚರಿಸಿದ್ದೇವೆ.
ಎಲ್ಲ ನಮ್ಮ ಬಿಜೆಪಿ ಮುಖಂಡರು ಸೇರಿ ಇವತ್ತು ಡಾಕ್ಟರ್ ಅಶ್ವಥ್ ನಾರಾಯಣ ಅವರ ಕುಟುಂಬಕ್ಕೆ ಭಗವಂತ ಆಯುಷು ಆರೋಗ್ಯ ಕೊಡ್ಲಿ, ರಾಜಕಾರಣವಾಗಿ ಅವರಿಗೆ ಮುಂದಿನ ಒಳ್ಳೆ ಅವಕಾಶಗಳು ಸಿಗ್ಲಿ ಅಂತೇಳಿ ಇವತ್ತು ಹುಟ್ಟುಹಬ್ಬವನ್ನ ಈ ಜಾಗದಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ ಬಾಲಂಗನ ಸ್ವಾಮೀಜಿಯವರ, ನಮ್ಮ ಕಾಲಭೈರವೇಶ್ವರನ ಆಶೀರ್ವಾದ ಡಾಕ್ಟರ್ ಅಶ್ವಥ್ ನಾರಾಯಣ ಅವರಿಗೆ ಸಿಗ್ಲಿ ಅಂತೇಳಿ ಪ್ರಾರ್ಥಿಸ್ತೀವಿ.
ದೇವರು ಭಗವಂತ ಅವ್ರಿಗೆ ಆರೋಗ್ಯ, ಆಯುಸ್ಸು, ಐಶ್ವರ್ಯ ಕೊಡ್ಲಿ, ಇನ್ನೂ ಉತ್ತಮವಾದ ಸ್ಥಾನಕ್ಕೆ ಹೋಗ್ಲಿ.
ಬೋಲೋ ಭಾರತ್ ಮಾತಾ ಕಿ. ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ ಅವರಿಗೆ, ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ ಅವರಿಗೆ.